ಹಾಯ್ ಹಲೋ, ನೀವೇನಾದರೂ ಒಂದು ಸೇಫೆಸ್ಟ್ ಇನ್ವೆಸ್ಟ್ಮೆಂಟ್ ನೋಡ್ತಿದ್ರೆ, ಯಾವುದೇ ರಿಸ್ಕ್ ಇಲ್ದಿರ, ಯಾವುದೇ ಟೆನ್ಷನ್ ಇಲ್ದಿರಾ, ಸೊ ನಿಮ್ಗೊಂದು ಸೇಫೆಸ್ಟ್ ಇನ್ವೆಸ್ಟ್ಮೆಂಟ್ ಅಂತ ನೋಡ್ತಿದ್ರೆ, ಸೊ ನಿಮ್ಮ ಮುಂದೆ ಬರೋದೇ Public Provident Fund, P P F. So ಇದೊಂದು ಗೌರ್ಮೆಂಟ್ ಸ್ಕೀಮ್ ಆಗಿರುತ್ತೆ. ಸೊ ಇದರಲ್ಲಿ ನಿಮ್ಗೆ ಯಾವುದೇ ಥರದ ರಿಸ್ಕ್ ಇರಲ್ಲ. ಸೊ ಈ ಸ್ಕೀಮ್ ಬಂದ್ಬಿಟ್ಟು ನಿಮಗೆ ಫಿಫ್ಟೀನ್ ಇಯರ್ಸ್ ಲಾಕಿಂಗ್ ಪೀರಿಯಡ್ ಇರುತ್ತೆ. ಬಟ್ ಆ್ಯನ್ಯುವಲಿ ನಿಮಗೆ seven point one percent rate of interest ಇರುತ್ತೆ. ಸೊ ನಿಮ್ಗೆ ಯಾವುದೇ ಥರದ ರಿಸ್ಕ್ ಇರಲ್ಲ. ಮತ್ತು ಈ ಸ್ಕೀಮಲ್ಲಿ ನಿಮಗೆ ಒಂದು financial year one lakh fifty thousand ಮಾತ್ರ ಡೆಪಾಸಿಟ್ ಮಾಡ್ಬೋದು ನೀವು ಆ ಅಕೌಂಟಲ್ಲಿ. ಅಂದರೆ ನೀವು ಇನ್ ಕೇಸ್ ಏನಾದರೂ one lakh fifty thousand deposit ಮಾಡೋಕ್ಕಾಗಿಲ್ಲ ಅಂತಂದರೆ ನೀವು so one lakh fifty thousand ಏನಿದೆಯಲ್ಲ ಅದನ್ನು ಡಿವೈಡೆಡ್ ಬೈ ಟ್ವೆಲ್ ಮಾಡಿ ನೀವು ಎವ್ರಿ ಮಂತ್ ಕೂಡ ಡೆಪಾಸಿಟ್ ಮಾಡ್ಬೋದು. ಸೊ ಇದೊಂದು ಕಂಪ್ಲೀಟ್ಲಿ ಗೌರ್ನಮೆಂಟ್ ಸ್ಕೀಮ್ ಆಗಿರುತ್ತೆ. ನಿಮಗೆ ಫುಲ್ಲಿ ಟೋಟಲಿ ರಿಸ್ಕ್ ಫ್ರೀ ಇರುತ್ತೆ, ಯಾವುದೇ ಟೆನ್ಷನ್ ಇರಲ್ಲ. ಮತ್ತು ಈ ಸ್ಕೀಮಲ್ಲಿ ನಿಮಗೆ ಆಫ್ಟರ್ ತ್ರೀ ಅಂದರೆ ಆಫ್ಟರ್ ತ್ರೀ ಮಂತ್ಸ್ ನಿಮಗೆ ಏನು ನಿಮ್ಮದು ಇನ್ವೆಸ್ಟ್ಮೆಂಟ್ ಆಗಿರುತ್ತಲ್ಲ ಪಿ ಪಿ ಎಫ್ ಅಕೌಂಟಲ್ಲಿ, ಸೊ ಅಗೇನ್ಸ್ಟ್ ಆ P P F account amount ಮೇಲೆ ನೀವು ಲೋನ್ ತೊಗೊಳೋ ಫೆಸಿಲಿಟಿ ಕೂಡ ಇರುತ್ತೆ. ಮತ್ತು ಈ ಅಕೌಂಟಲ್ಲಿ ನಿಮಗೆ ಇನ್ ಕೇಸ್ ಏನಾದರೂ ಪ್ರೀ ಕ್ಲೋಸರ್ ಮಾಡ್ಬೋದಾ ಅಂದರೆ, ಲೈಕ್ ಏನಾದರೂ ತ್ರೀ ಸಿನಾರಿಯೋದಲ್ಲಿ ಪ್ರೀ ಕ್ಲೋಸರ್ ಮಾಡ್ಬೋದು. ಅಂದರೆ ಒಂದು ಒಂದು ಬಂದ್ಬಿಟ್ಟು ನೀವೇನಾದರೂ ಲೈಕ್ ಎಜುಕೇಷನ್ ಪರ್ಪಸ್ ಅಂದರೆ ಹೈಯರ್ ಎಜುಕೇಷನ್ ಏನಾದರೂ ಮಾಡ್ತಿದ್ರೆ, ಸೊ ಆ ಟೈಮಲ್ಲಿ ನೀವು ಡಾಕ್ಯುಮೆಂಟ್ಸ್ ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡಿ ನೀವು ಖಂಡಿತ ಕ್ಲೋಸ್ ಕೂಡ ಮಾಡ್ಬೋದು. ಮತ್ತು ಇನ್ನೊಂದು ಆಪ್ಷನ್ ಬಂದ್ಬಿಟ್ಟು ನಿಮಗೆ ಎನ್ ಆರ್ ಐ, ಅಂದರೆ pre conversion of N R I, ಅಂದರೆ ಆರ್ ಐ ಇಂದ ಆರ್ ಐ ಸ್ಟೇಟ್ ಏನು ರೆಸಿಡೆಂಟಲ್ ರೆಸಿಡೆಂಟ್ ಇಂಡಿಯಾ ಇರುತ್ತಲ್ಲ, ಸೊ ಆರ್ ಐ ಸ್ಟೇಟಿಂದ ಎನ್ ಆರ್ ಐಗೆ ಏನಾದರೂ ಕನ್ವರ್ಟ್ ಆಗ್ತಿದ್ರೆ ನೀವು ಆ ಕೇಸಲ್ಲಿ ಕೂಡ ನೀವು ವಿತ್ಡ್ರಾ ಮಾಡ್ಬೋದು. ಇನ್ನೊಂದು ಬಂದು ಮೆಡಿಕಲ್ ಪರ್ಪಸ್, ಮೆಡಿಕಲ್ ಎಮರ್ಜೆನ್ಸಿ ಏನಾದರೂ ನಿಮಗೆ ಫಂಡ್ ಬೇಕಂತಿದ್ರೆ, ಸೊ ಏನು required documents medical documents submit ಮಾಡಿ ಆ ಟೈಮಲ್ಲಿ ಕೂಡ ಕ್ಲೋಸ್ ಮಾಡ್ಬೋದು. ಮತ್ತು ಇದು ಸೆವೆನ್ ಸೆವೆನ್ ಇಯರ್ಸ್ ತನಕ ನಿಮಗೆ ಲಾಕ್ ಇನ್ ಇರುತ್ತೆ. ಅಂದರೆ ಪಾರ್ಷಿಯಲ್ ವಿತ್ಡ್ರಾ ಏನಾದರೂ ಮಾಡಬೇಕಂದ್ರೆ ನೀವು ಅಪ್ ಟು ಸೆವೆನ್ ಇಯರ್ಸ್ ತನಕ ವೆಯ್ಟ್ ಮಾಡಬೇಕು. ಸೊ ಸೆವೆನ್ ಇಯರ್ಸ್ ಆದಮೇಲೆ ನೀವು ಪಾರ್ಷಿಯಲ್ ವಿತ್ಡ್ರಾ ಮಾಡ್ಬೋದು. ಮತ್ತು ಇದೇನು ಅಮೌಂಟ್ ನೀವು ಆಫ್ಟರ್ ಫಿಫ್ಟೀನ್ ಇಯರ್ಸ್ ಆದಮೇಲೆ ನೀವು ಕ್ಲೋಸ್ ಮಾಡಿ ಮೆಚುರಿಟಿ ಅಮೌಂಟ್ ಬರುತ್ತಲ್ಲ, ಅದು ಕಂಪ್ಲೀಟ್ಲಿ ಟ್ಯಾಕ್ಸ್ ಫ್ರೀ ಆಗುತ್ತೆ, ಟ್ಯಾಕ್ಸ್ ಫ್ರೀ ಇರುತ್ತೆ. ನೀವು ಅದೇ ಎಸ್ ಐ ಪಿ ಇಲ್ಲ ಮ್ಯೂಚುವಲ್ ಫಂಡ್ ಮೇಲೆ ಏನಾದರೂ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಮತ್ತು long term capital gain taxes ಇರುತ್ತೆ. ಬಟ್ ಪಿ ಪಿ ಎಫ್ ಅಕೌಂಟಲ್ಲಿ ನಿಮ್ಗೆ ಯಾವುದೇ ಥರದ ಟ್ಯಾಕ್ಸ್ ಫ್ರೀ ಇರಲ್ಲ. ಮತ್ತು ಪಿ ಪಿ ಎಫ್ ಅಕೌಂಟ್ ಇನ್ನೊಂದು ಅಡ್ವಾಂಟೇಜ್ ಏನಂತಂದರೆ ಅದು ಕಾಂಪೌಂಡಿಂಗ್ ಇಂಟ್ರೆಸ್ಟ್ ಥರ ಆ್ಯಕ್ಟ್ ಆಗುತ್ತೆ ಆಗುತ್ತೆ. ಸೊ ನಿಮ್ದು ಏನು ಅಮೌಂಟು ಪ್ರಿನ್ಸಿಪಲ್ ಅಮೌಂಟ್ ಇರುತ್ತಲ್ಲ, ಏನು ಇಂಟ್ರೆಸ್ಟ್ ಜನ್ರೇಟ್ ಆಗ್ತಿರುತ್ತಲ್ಲ, ಸೊ ಅದು ತಿರ್ಗಾ ರೀಇನ್ವೆಸ್ಟ್ ಅಂದರೆ ಪ್ರಿನ್ಸಿಪಲ್ಗೆ ಆ್ಯಡ್ ಆಗಿ ನಿಮಗೆ ಒಂದು ಒಳ್ಳೆ ಕಾಂಪೌಂಡಿಂಗ್ ಇಂಟ್ರೆಸ್ಟ್ ಥರ ವರ್ಕ್ ಆಗ್ತಿರುತ್ತೆ. ಸೊ ಇದು ನೀವು ಒಂದು ಸೇಫೆಸ್ಟ್ ಇನ್ವೆಸ್ಟ್ಮೆಂಟ್, ನಿಮ್ಗೆ ಯಾವುದೇ ಟೆನ್ಷನ್ ಇಲ್ದಿರ ಒಂದು ಏನಾದ್ರು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಂದರೆ ಖಂಡಿತ ನೀವು P P F account open ಮಾಡ್ಬೋದು. So P P F account ಬಂದ್ಬಿಟ್ಟು ಕಂಪ್ಲೀಟ್ ಅದೊಂದು ಗೌರ್ನಮೆಂಟ್ ಸ್ಕೀಮ್ ಆಗಿರುತ್ತೆ. ಸೊ ನೀವು P P F account open ಮಾಡಬೇಕಂದ್ರೆ ನೀವು ಆನ್ಲೈನಲ್ಲಿ ಕೂಡ ಓಪನ್ ಮಾಡ್ಬೋದು. Open your open P P F account ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ automatic P P F account ನಿಮಗೆ ಗೂಗಲಲ್ಲೇ ಓಪನ್ ಆಗುತ್ತೆ. ಸೊ ಇನ್ ಕೇಸ್ ನೀವು ಬ್ಯಾಂಕ್ ವಿಸಿಟ್ ಮಾಡಿದ್ರೆ ಬ್ಯಾಂಕಲ್ಲಿ ಕೂಡ ನಿಮಗೆ P P F account open ಮಾಡಿಕೊಡ್ತಾರೆ. ಸೊ ಒಂದು ಪ್ಯಾನ್ ಕಾರ್ಡ್ ಬರೀ ಒಂದು ಪಿ ಪಿ ಎಫ್ ಅಕೌಂಟ್ ಮಾತ್ರ ಓಪನ್ ಮಾಡೋ ಅವಶ್ಯಕತೆ ಇರುತ್ತೆ. ನೀವು ಎರಡು P P F account open ಮಾಡೋಕ್ಕಾಗಲ್ಲ. ಸೊ ಇನ್ನೊಂದು ಏನಂತಂದರೆ ಇದರಲ್ಲಿ ಪಿ ಪಿ ಎಫ್ ಅಕೌಂಟಲ್ಲಿ ಓನ್ಲಿ ಒನ್ ವರ್ಡ್ ಒನ್ ಹೋಲ್ಡರ್, ಅಂದರೆ ಒಬ್ಬರು ಒನ್ ಒಬ್ಬರ ಹೆಸರಲ್ಲಿ ಒಂದೇ ಅಕೌಂಟ್ ಓಪನ್ ಮಾಡ್ಬೋದು. ಲೈಕ್ ಜಾಯಿಂಟ್ ಅಕೌಂಟ್ ಹೆಂಗೆ ನೀವು ಸೇವಿಂಗ್ ಅಕೌಂಟ್ನ ಜಾಯಿಂಟ್ ಅಕೌಂಟಲ್ಲೇ ಓಪನ್ ಮಾಡ್ತೀರಲ್ಲ, ಆ ಥರ ಎಲ್ಲ P P F ಅಕೌಂಟಲ್ಲಿ ಓಪನ್ ಮಾಡೋಕ್ಕಾಗಲ್ಲ. ಸೊ ಸಿಂಗಲ್ ಹೋಲ್ಡರ್ ಮಾತ್ರ ಇರುತ್ತೆ. ಮತ್ತು ಎನ್ ಆರ್ I status ಏನಿರುತ್ತೆ, ಲೈಕ್ ಎನ್ ಆರ್ I ಏನಿರ್ತಾರಲ್ಲ ಅವ್ರ ಸ್ಟೇಟಸ್ ಇನ್ ಕೇಸ್ ಏನೋ ಎನ್ ಆರ್ I ಇದ್ದಿದ್ರೆ ಸೊ ಅವರು ಕೂಡ P P F ಅಕೌಂಟ್ನ ಓಪನ್ ಮಾಡೋಕ್ಕಾಗಲ್ಲ. ಸೊ ನೀವು ಕಂಪ್ಲೀಟ್ಲಿ ಆರ್ ಐ ಸ್ಟೇಟಸ್ ಇರಬೇಕು. ಜಸ್ಟ್ ಪ್ಯಾನ್ ಕಾರ್ಡ್, ಒಂದು PAN card per PAN card ನೀವು P P F account open ಮಾಡ್ಬೋದು. ಫಾರ್ ಎಕ್ಸಾಂಪಲ್ ನಿಮ್ಗೇನಾದರೂ ಮಕ್ಕಳಿದ್ರೆ, ಚಿಲ್ಡ್ರನ್ಸ್ ಇದ್ದರೆ, ಅವರು ಮೈನರ್ ಹಾಕಿದರೆ ಸೊ ಅವ್ರ ಹೆಸ್ರ ಮೇಲೆ ಪ್ಯಾನ್ ಕಾರ್ಡ್ ಮಾಡಿಸಿ ಸೊ ಅವ್ರ ಹೆಸ್ರಲ್ಲಿ ಕೂಡ ಒಂದು P P F account open ಮಾಡ್ಬೋದು. ಸೊ ಇದೊಂದು ವಿಷಯ ಇವತ್ತಾಗಿತ್ತು. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡೋದನ್ನ ಮರಿಬೇಡಿ. Okay, thank you, bye.